ಮತ್ತೆ ಗೊತ್ತಾಗಿದ್ದು ಸಪೋರ್ಟ್ ಅಂದ್ರೆ ಏನು, ರೆಸಿಸ್ಟೆನ್ಸ್ ಅಂದ್ರೆ ಏನು ಅಂತ ಹೇಳ್ಬೋದು.
ಹಾಂ.
ಸರ್, ಸ್ವಲ್ಪ ಅಡಿಷನಲ್ ಇನ್ಫಾರ್ಮೇಷನ್ ಸಿಗ್ಬೋದು ಅಂತ ಸೇರ್ಕೊತಾ ಇದ್ದಾನೆ.
ಹ್ಞೂ. ಹ್ಞೂ.
ಏನೆಲ್ಲ ತುಂಬಾ ಸಿಗುತ್ತೆ, ಬನ್ನಿ ಪರವಾಗಿಲ್ಲ ಅಂತ ಅಂದರೆ ಎಲ್ಲರೂ ಹೇಳ್ಕೊಡೋದೇ ನೀವು ಹೇಳ್ಕೊಡ್ತೀರಿ.
ಹಾಂ ಹಾಂ ಹಾಂ
ಅದು ನೀವು ಹೇಳ್ಕೊಟ್ಟಾಗ ಹೆಂಗೆ ರಿಜಿಸ್ಟರ್ ಆಗ್ತಾ ಇದೆ, ಅದೇನು ನಾನು ಒಬ್ಬ ಮನೆ ನೋಡಲ್ಲ, ರಿಜಿಸ್ಟರ್ ಆಗೋಗಿರುತ್ತೆ ಮೈಂಡ್ಗೆ.
<laughs> ಹಾಂ.
ಕ್ರಿಕೆಟ್ ಪ್ರಾಕ್ಟೀಸ್ ಮಾಡಲ್ವಾ, ಆ ರೀತಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಈಗ.
ಹ್ಞೂ. ಸೂಪರ್ ವರ್ಕ್ ಸರ್, ನಿಮ್ಮ ಪರಿಚಯ?
ನನ್ನ ಹೆಸರು ರಮೇಶ್, ಮೈಸೂರಿಂದ ಬಂದಿರೋದು.
ಓಕೆ. ಹಾಂ
ನಿಮ್ಮದು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ, ಒಂದು ಡೈಲಾಗ್ ಬರ್ತಿತ್ತು ನಿಮ್ಮದು ಟೊಮೊಟೊ ಟೊಮೊಟೊ ಅಂತ.
ಹಾಂ
ಯಾರು ಇದು ಯೂಟ್ಯೂಬಲ್ಲಿ ಟೊಮೊಟೊ ಟೊಮೊಟೊ ಅಂತಾರಲ್ಲ, ಅವ್ರು ನೋಡೋಣ ಅಂದ್ಬಿಟ್ಟು ಅದು ಹಾಸನ ಹುಡುಗ ಅಂತ ಅಂದಾಗ ಸ್ವಲ್ಪ ಕ್ಯೂರಿಯಾಸಿಟಿ ಬೆಳೀತು, ಸುಮ್ಮನೆ ನೋಡ್ತಾ ಇದ್ದೆ.
<laughs> ಹಾಂ ಹಾಂ.
ಆಗ ಈಗ ಆ್ಯಕ್ಚುಲಿ ನಿಮ್ಮ ಮಾರ್ಕೆಟು ಡೌನ್ ಆಗ್ತಾ ಇದೆ, ಬೇರೆ ಕಡೆ ಬಂದರು ನೀವು ಕಾಲ್ ತಗೊಳ್ಳಿ ಕಾಲ್ ತಗೊಳ್ಳಿ ಅಂದರೆ ಇದು ಯಾರು ಇದು ಹಿಂಗೆ ಹೇಳ್ತಾರೆ ಅಂದ್ಬಿಟ್ಟು ನಮ್ಮ ಮ್ಯಾನೇಜರು ತೋರಿಸ್ತಾ ಇದ್ದೆ.
ಹ್ಞೂ ಹ್ಞೂ
ಇದೇನು ಹಿಂಗೆ ಹೇಳ್ತಾರೆ ನೋಡಿ ಸರ್, ಇದು ಯಾರೋ ತಮಾಷೆ ಮಾಡ್ತಾರೆ ಇದು ಯೂಟ್ಯೂಬ್ ಅಂದ್ಬಿಟ್ಟು ಅಂತ ಸುಮ್ಮನೆ ಕ್ಯೂರಿಯಾಸಿಟಿ ಬೆಳೀತು.
ಹ್ಞೂ.
ಒಂದಿನ ನೋಡಿದೆ, ಆಮೇಲೆ ಸಾಯಂಕಾಲದ ಹೊತ್ಕಂಗೆ ಮೇಲ್ಕೆ ಹೊರ್ಟೋಗಿತ್ತು. ತಿರ್ಗ ಮಾರನೇ ದಿನ ನೋಡಿದೆ, ಮಾರನೇ ದಿನ ನೋಡಿದ್ರೆ ಮಾರನೇ ದಿನ ಕರೆಕ್ಟಾಗಿ ಕ್ಲಿಕ್ ಆಯಿತು.
<laughs> ಹಾಂ ಹಾಂ
ಥರ್ಡ್ ಡೇ ನಾನೇ ಎಂಟ್ರಿ ತೊಗೊಂಡೆ.
ಹಾಂ
ಅದಕ್ಕೆ 3-4 ದಿನ ಆಗೋದ್ರೊಳಗೆ ನಿಮ್ಗೆ ಅದೇನೋ ಸೆಬಿದು ಬಂದು ರೂಲ್ಸ್ ಬಂದು ಸ್ಟಾಪ್ ಮಾಡಿಬಿಟ್ರಲ್ಲ.
ಹಾಂ. ಹೌದು.
ಆಮೇಲೆ ಸರಿ ನಿಮ್ಮದೆಲ್ಲ ಯೂಟ್ಯೂಬೆಲ್ಲ ಸರ್ಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಆ ರಿವ್ಯೂಸ್ಗಳು ಅವೆಲ್ಲ ನೋಡ್ತಾ ಇದ್ದೆ.
ಹ್ಞೂ ಹ್ಞೂ
ನೋಡ್ತಾ ಇದ್ದಾಗ ಭಾಳ ಇಂಟ್ರೆಸ್ಟಿಂಗ್ ಆಗಿತ್ತು.
ಹ್ಞೂ.
ಆಮೇಲೆ ಸರಿ ಅಂದ್ಬಿಟ್ಟು ನಿಮಗೆ ಫೋನ್ ಮಾಡಿ ನೋಡೋಣ, ಇಲ್ಲ ಅಡಿಷನಲ್ ಇನ್ಫಾರ್ಮೇಷನ್ ಸಿಗುತ್ತೆ. ನಾನು ಆ್ಯಕ್ಚುಲಿ ಸೆಲ್ಲಿಂಗ್ ಮಾಡ್ತಾ ಇದ್ದಿದ್ದು.
ಓಕೆ.
ಒಂದು ತಿಂಗಳಲ್ಲಿ ಒಂದು 5,000 ಬಂದರೆ ಭಾಳ ಖುಷಿ ಪಡುವೆ, 2 ಲಕ್ಷ ಬಂಡವಾಳ ಹಾಕ್ಬಿಟ್ಟು.
<laughs> ಈಗಿನ ನೆಕ್ಸ್ಟ್ ಹೇಳಿರೋದು.
ಅದು ಒಂದೊಂದ್ಸಲ 5,000 ಬರ್ತಿರಲಿಲ್ಲ, ಖುಷಿ ಪಡುವೆ.
ಓಕೆ.
ಇಲ್ಲಿ ಏನಾರು ಅಡಿಷನಲ್ ಇನ್ಫಾರ್ಮೇಷನ್ ಸಿಗ್ಬೋದು, ಬೈಯಿಂಗ್ ಏನಾರು ಅಡಿಷನಲ್ ಇನ್ಫಾರ್ಮೇಷನ್ ಸಿಗುತ್ತಾ? ಇನ್ನೊಬ್ಬರ ಹತ್ರ ಕೋರ್ಸ್ ಏನಿದೆ, ಅವರು ಕೋರ್ಸ್ ಕೊಟ್ಟಿದ್ರಷ್ಟೇ.
ಹಾಂ ಹಾಂ.
ಸಪೋರ್ಟ್ ಅನ್ನೋ ರೆಸಿಸ್ಟೆನ್ಸ್ ಅಂದರೆ ಮೇಲೆ ಕೆಳಗೆ ಅಷ್ಟೇ ಗೊತ್ತಾಗ್ತಿದ್ದು, ಇವತ್ತೇ ಗೊತ್ತಾಗಿದ್ದು ಸಪೋರ್ಟ್ ಅಂದ್ರೆ ಏನು, ರೆಸಿಸ್ಟೆನ್ಸ್ ಅಂದ್ರೆ ಏನು ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ. ಹಾಂ. <laughs> ನೋಡೋ ರೀತಿ ಬೇರೆ ಆಗ್ಬೇಕಷ್ಟೇ.
ಹೌದು,
ಕಾರ್ ಓಡ್ಸಕ್ ನಂಗೂ ಬರುತ್ತೆ, ನಿಮಗೂ ಬರುತ್ತೆ.
ಅವರೆಲ್ಲ ಕೊಟ್ಟಿದ್ರು.
ಹಾಂ
ಆ್ಯಕ್ಚುಲಿ ಅಲ್ಲಿ ಎಷ್ಟೋ ಯೂಟ್ಯೂಬ್ಗಳು ನೋಡಿದ್ದೀನಿ, ಎಲ್ಲ ನೋಡಿದ್ದೀನಿ, ಆದರೆ ಏನೂ ಅಷ್ಟು ತಲೆಗೆ ಹೋಗಿಲ್ಲ, ಸುಮ್ಮನೆ ಮಾಮೂಲಿ ಮಾಡ್ತಾಯಿದ್ದೆ.
ಹಾಂ. ಸೂಪರ್.
ಯೂಟ್ಯೂಬಲ್ಲೊಂದು ನೀವು ಒಂದು ಇದನ್ನ ಹಾಕಿದ್ರಿ, ಯಾವ ಥರ ದನ್ನಲ್ಲಿ ಸ್ಪ್ಲಿಟ್ ಮಾಡೋದು ಅಂತ ಕೇಳ್ತಾ ಇದ್ರಲ್ಲ ಅಂದ್ಬಿಟ್ಟು ನಿಮ್ಮ ಸ್ಟೂಡೆಂಟ್ಸ್ಗೆ ಅಂದ್ಬಿಟ್ಟು ಹಾಕಿದ್ರಿ.
ಹ್ಞೂ. ಹಾಂ. ಹ್ಞೂ
ಅದನ್ನು ನಾನು ಓಪನ್ ಮಾಡಿ ಫುಲ್ಲು ಸ್ಟಡಿ ಮಾಡಿದೆ.
ಹ್ಞೂ ಹ್ಞೂ
ಇದು ನಿಮ್ಮ ದನ್ನಲ್ಲಿ ಮಾಡಿದ್ದನ್ನು ನಾನು ಬೇರೆ ಅಕೌಂಟ್ ಇತ್ತಲ್ಲ ಅದಕ್ಕೆ ಸ್ಪ್ಲಿಟ್ ಮಾಡಿ ವರ್ಕ್ ಮಾಡಿದೆ, ಕ್ಲಿಕ್ ಆಯಿತು ನನಗೆ ಸುಮಾರು ಒಂದು.
ಹ್ಞೂ ಹ್ಞೂ
ಆಮೇಲೆ ನಿಮ್ಮ ಹತ್ರ ಅಕೌಂಟ್ ಓಪನ್ ಮಾಡಿದೆ ಇಮಿಡಿಯೇಟಾಗಿ, ಒಂದಿನ 2 ದಿನ ವರ್ಕ್ ಆದ ತಕ್ಷಣ.
ಹ್ಞೂ ಹ್ಞೂ
ಆಮೇಲೆ ದನ್ನಲ್ಲೇ ಸ್ಟಾರ್ಟ್ ಮಾಡಿದೆ ವರ್ಕ್ ಮಾಡೋಕ್ಕೆ.
ಹ್ಞೂ.
12,000 ರೂಪಾಯಿ ಲಾಭ ಬಂತು.
ಶಬಾಷ್. ಹಾಂ.
ತಗೊಬಂದು ನಿಮ್ಮದು ಉಳಿದು 10,000 ಕಟ್ಬಿಟ್ಟೆ ಇಮಿಡಿಯೇಟಾಗಿ.
<laughs> ಅಲ್ಲೇ ತೆಗೆದು ಅಲ್ಲೇ.
10ನೇ ತಾರೀಕು ನಿಮ್ಮ ಹತ್ರ ಜಾಯ್ನ್ ಆಗಿದ್ದು, ನಾನು ಒಂದು ವಾರದೊಳಗಡೆ ನಿಮ್ಮ ಫೀಸ್ ಕಟ್ಟಿಬಿಟ್ಟೆ.
ಹಾಂ ಹಾಂ.
ಆಮೇಲೆ ನಿಮ್ಮ ಹತ್ರ ಮಾಡ್ಬೇಕಾದ್ರೆ ಹೇಳಿದೆ, ಸರ್ ಸ್ವಲ್ಪ ಅಡಿಷನಲ್ ಇನ್ಫಾರ್ಮೇಷನ್ ಸಿಗ್ಬೋದು ಅಂತ ಸೇರ್ಕೊತಾ ಇದ್ದಾನೆ, ಏನೆಲ್ಲ ತುಂಬಾ ಸಿಗುತ್ತೆ ಬನ್ನಿ ಪರವಾಗಿಲ್ಲ ಅಂತ ಅಂದರೆ.
ಹ್ಞೂ ಹ್ಞೂ. ಹಾಂ.
ಈಗ ತುಂಬ ಅಲ್ಲ, ತುಂಬ ಜಾಸ್ತಿನೇ ಸಿಕ್ಕಿದೆ. ಈಗ ತುಂಬ ಕಾನ್ಫಿಡೆನ್ಸ್ ಬಂದಿದೆ ನನಗೆ, ತುಂಬ ಬದಲಾವಣೆ ಆಗಿದೆ.
<laughs> ಸೊ ಮಾರ್ಕೆಟ್ ನೋಡೋ ರೀತಿ ಹೆಂಗಿದೆ ಸರ್ ಇವಾಗ? ಹಾಂ
ಎಲ್ಲರೂ ಇದು ಹೇಳ್ಕೊಡ್ತಾರೆ, ಕ್ಯಾಂಡಲ್ಸ್ಟಿಕ್ ಎಲ್ಲರೂ ಹೇಳ್ಕೊಡೋದೇ ನೀವು ಹೇಳ್ಕೊಡ್ತೀರಿ.
ಹಾಂ ಹಾಂ
ಅದು ನೀವು ಹೇಳ್ಕೊಟ್ಟಾಗ ಹೆಂಗೆ ರಿಜಿಸ್ಟರ್ ಆಗ್ತಾಯಿದೆ, ಅದೇನು ನಾನು ಒಬ್ಬ ಮನೆ ನೋಡಲ್ಲ, ರಿಜಿಸ್ಟರ್ ಆಗೋಗಿರುತ್ತೆ ಮೈಂಡ್ಗೆ.
<laughs> ಹಾಂ ಹಾಂ.
ಕೆಲವು ಚಾರ್ಟ್ ಪ್ಯಾಟ್ರನ್ನು ಎಲ್ಲರೂ ಹೇಳಿದ್ದಾರೆ, ಅದ್ರ ಬಗ್ಗೆ ನಮ್ಗೆ ಏನೂ ಐಡಿಯಾನೇ ಇಲ್ಲ.
ಹ್ಞೂ
ಚಾರ್ಟ್ ಪ್ಯಾಟ್ರನ್ ಏನಕ್ಕೆ ಬೇಕು ಅಂತಲೇ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಮತ್ತು ಇವತ್ತು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸು ಒಂದು 100 ವೀಡಿಯೋ ನೋಡಿರ್ಬೋದು ನಾನು.
ಹ್ಞೂ
ಗೊತ್ತೇ ಇಲ್ಲ ಅದು ಯಾವ ಥರ ಎಂಟ್ರಿ ತಗೋಬೇಕು ಮಾಡಬೇಕು ಅಂತ, ಇವತ್ತೇ ಗೊತ್ತಾಗಿತ್ತು ಅಷ್ಟೇ.
<laughs> ಹಾಂ, ಸೊ ಮಾರ್ಕೆಟ್ ಇವಾಗ ನೀವು ನಾನು ಅನ್ಕೊಂಡಂಗೆ ಮಾರ್ಕೆಟ್ ಪರ್ಫಾರ್ಮ್ ಆಗ್ಬೋದು ಅಂತ ಪ್ರಿಡಿಕ್ಟ್ ಮಾಡ್ಬೋದಾ?
ಈಗಂತೂ ತುಂಬ ಕಾನ್ಫಿಡೆನ್ಸ್ ಬಂದಿದೆ, ತುಂಬ ಮಾಡ್ಬೋದು, ಪ್ರಿಡಿಕ್ಟ್ ಮಾಡ್ಬೋದು, ಮತ್ತು ಟೆನ್ಷನ್ ಇಲ್ಲ ಈಗ.
ಸೊ ವೀಕ್ಲಿ ವೀಕ್ಲಿ ಪ್ರೋಗ್ರೆಸ್ ಹೆಂಗಿದೆ ಸರ್ ನಿಮ್ಮದು?
ಈಗ ಚೆನ್ನಾಗಿದೆ.
ಹಾಂ, ಸೊ
ಈಗ ಲಾಸ್ಟ್ ವೀಕು ನಾ ಏನು ಮಾಡಿದೆ ಅಂದರೆ ಕ್ಯಾಂಡಲ್ ಸ್ಟಿಕ್ಕು ಇದು ಹೇಳ್ಕೊಟ್ರಲ್ಲ, ಬಟ್ ಅದೇ ಸ್ಟ್ರಾಟಜಿಲಿ ಇವನ್ ವೇವ್ ಮಾರ್ಕೆಟಲ್ಲಿ ದುಡ್ಡಾಯ್ತು ನನಗೆ, ಸ್ವಲ್ಪ ಒಳ್ಳೆ ದುಡ್ಡಾಯಿತು, 100% ಆಯಿತು.
ಹಾಂ, ಓಕೆ,
ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ನೋಡೋಣ ಮುಂದೆ ನನಗೆ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ, ಒಳ್ಳೇದಾಗುತ್ತೆ.
ಖಂಡಿತ ಆಗುತ್ತೆ, ಖಂಡಿತ ಆಗುತ್ತೆ.
ಇನ್ನೂ ಡೀಪ್ ನಾಲೆಡ್ಜ್ ಬೆಳೆಸ್ಕೋಬೇಕು ಅಂತ.
ಇದನ್ನ ಇಂಪ್ಲಿಮೆಂಟ್ ಮಾಡ್ಕೊಂಡು ಹೋಗಿ.
ಮೊದಲೇ ಕ್ಯಾಂಡಲ್ ಸ್ಟಿಕ್ ಮಾರ್ಕೆಟ್ ನೋಡಿದ್ರೆ ಮುಗೀತಷ್ಟೇ ಅಂತಿದೆ. ಈಗ ಮನೆಗೆ ಹೋದ್ಮೇಲೂ ಕ್ಯಾಂಡಲ್ ಹೆಂಗೆ ಬರ್ತಾಯಿದೆ ಏನು ಅಂತ ಈಗ ಕ್ರಿಕೆಟ್ ಪ್ರಾಕ್ಟೀಸ್ ಮಾಡಲ್ವಾ, ಆ ರೀತಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ ಈಗ.
ಸೂಪರ್. ವರ್ಕ್ ಮಾಡಿದಷ್ಟು ರಿಸಲ್ಟ್ ಸಿಗುತ್ತೆ ಇಲ್ಲಿ.
ಮಾಡಿ ಮಾಡಿ ಇನ್ನೂ ಡೀಪ್ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ.
ಹೌದು,
ಎಷ್ಟು ಮ್ಯಾಕ್ಸಿಮಮ್ ಕಲಿಯೋಕ್ಕಾಗತ್ತೆ ಅಷ್ಟು ಕಲಿಬೇಕು. ನಾನು ರಿಟೈರ್ಡ್ ಆಗೋದ್ರೊಳಗೆ ಪ್ರೊಫೆಷನಲ್ ಇದೇ ಪ್ರೊಫೆಷನಲ್ ಟ್ರೇಡರಾಗಿ ಇರಬೇಕು ಅಂತ ಅನ್ಕೋತಾ ಇದ್ದೇನೆ.
ಖಂಡಿತ ಬ್ರದರ್, ಖಂಡಿತ ಆಗುತ್ತೆ.
ಹ್ಞೂ
ಸೊ ಈಗ ಇದೇ ಥರ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ, ಇದನ್ನ ಇಂಪ್ಲಿಮೆಂಟ್ ಮಾಡ್ತಾ ಹೋಗಿ.
ಹೌದು ಹೌದು ಹೌದು.
ಇಷ್ಟಕ್ಕೆ ಸ್ಟ್ರಕ್ ಆಗಬಾರ್ದು. ಇದನ್ನ ಇನ್ನೂ ಯಾವ ಥರ ನೋಡ್ಬೋದು, ಸ್ವಲ್ಪ ಇಂಪ್ಲಿಮೆಂಟ್ ಮಾಡಿ.
ನಿಮ್ಮದು ಮುಖ್ಯವಾಗಿ ನಿಮ್ಮದು ರಿಸ್ಕ್ ಮ್ಯಾನೇಜ್ಮೆಂಟ್ನ ನಾವು ಕಾಪಾಡಬೇಕು.
ಹಾಂ ಹಾಂ ಹಾಂ,
ಅದು ಸ್ವಲ್ಪ ಹಿಂದೆ ಇದ್ದೀವಿ, ಅದು ಕರೆಕ್ಟಾಗಿ ಮಾಡಿದ್ರೆ ಸಕ್ಸಸ್ ಆಗ್ತೀವಿ ಅಂತ ಕಾನ್ಫಿಡೆನ್ಸ್ ಬಂದಿದೆ.
ಖಂಡಿತ ಆಗುತ್ತೆ. ಹಾಂ, ಸೊ ಹೊಸ್ದಾಗಿ ಬರೋರಿಗೆ ನಿಮ್ಮ ಕಡೆಯಿಂದ ಏನಾದರೂ ಹೇಳಬೇಕು ಅಂತ ಹೇಳಿದ್ರೆ?
ರಿಸ್ಕ್ ಮ್ಯಾನೇಜ್ಮೆಂಟೇ ಮುಖ್ಯ ಇಲ್ಲಿ. ಅದನ್ನು ಹೊಸ್ದಾಗಿ ಬರೋರ್ಗೆ ಕಣ್ಣು ಮುಚ್ಕೊಂಡು ಸೇರ್ಕೋಬೋದು.
ಹಾಂ
ಈ ಜಾಗಕ್ಕೆ ಬಂದರೆ ನೀವು ಬೇರೆ ಎಲ್ಲೋ ನೋಡೋ ಅವಶ್ಯಕತೆನೇ ಇಲ್ಲ.
ಹಾಂ,
ಈವನ್ ಯಂಗ್ಸ್ಟರ್ಸ್ ಬಂದು ಸೇರ್ಕೊಂಡ್ರೆ ಅವ್ರು ಹೋಗಿ ಕೆಲಸನೇ ಬಿಟ್ಬಿಟ್ಟು ಈ ಕೆಲಸನೇ ಮಾಡ್ಬೋದು. ಆ ಲೆವೆಲ್ಗೆ ನಿಮ್ಮನ್ನ ಟ್ರೈನ್ ಮಾಡ್ತಾರೆ.
ಸೂಪರ್
ತುಂಬ ಖುಷಿಯಾಗಿ ವಾಪಸ್ ಹೋಗ್ತೀರಾ, ಅದಂತೂ ನಾನು ಗ್ಯಾರಂಟಿ ಕೊಡ್ತೀನಿ.
<laughs> super brother, super super. Thank you so much sir, thank you so much.
Thank you sir, thank you.